ಬರೀ ಒಂದು ಲೋಟ ಈ ಒಂದು ಹಾಲನ್ನು ಕುಡಿತಾ ಬರೋದ್ರಿಂದ ನರಗಳಲ್ಲಿ ಬರುವಂತಹ ನೋವು, ಸೆಳೆತ, ಊತ ಅಥವಾ ತುಂಬ ಮರಗಟ್ತಾ ಇದೆ, ನರಗಳು ಅಲ್ಲಲ್ಲಿ ಹಿಡಿತಾ ಇದೆ ಅಂದರೆ ಅದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ವಿಪರೀತವಾಗಿ ಕಾಡುವಂತಹ moole novu, jount pain ಆಗಿರ್ಬೋದು, ಮಂಡಿಯಲ್ಲಿ ಊತ ಅಥವಾ ಗಂಟುಗಳಲ್ಲಿ ಊತ ಕಂಡು ಬರುವಂಥದ್ದು, ತುಂಬ moole novu ಹೆಚ್ಚಾಗಿ ಬರುವಂಥದ್ದು ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ವಿಪರೀತವಾಗಿ ಪಾದಗಳಲ್ಲಿ ಉರಿ ಆಗ್ತಾ ಇರುತ್ತೆ, ನೋವು ಆಗ್ತಾ ಇರುತ್ತೆ, ಕಾಲು ಊರ್ಲಿಕ್ಕೂ ಕೂಡ ಆಗ್ತಾ ಇರೋದಿಲ್ಲ, ಅಷ್ಟು ಬರುವಂತಹ ಒಂದು ಪಾದಗಳ ನೋವು ಅಥವಾ ಮೈಕೈ ನೋವು ಅಥವಾ ಅಂಗೈ ಅಂಗಾಲು ನೋವು ಅಥವಾ ಬೆನ್ನು, ಸೊಂಟ, ಈ ರೀತಿ ಮೂಳೆಗೆ ಸಂಬಂಧಪಟ್ಟ ಯಾವುದೇ ರೀತಿಯ ನೋವುಗಳನ್ನು ಕಡಿಮೆ ಮಾಡಿ ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ನರಗಳಲ್ಲಿ ಆಗುವಂತಹ ನೋವು, ಸೆಳೆತ, ಊತ ಅಥವಾ ಜೋಮ್ ಹಿಡಿಯುವಂಥದ್ದು ಈ ರೀತಿಯೆಲ್ಲ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ನಾವು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ಬೇಕಾಗಿರುವಂಥ ಪದಾರ್ಥ ಮಖಾನ ಸೀಡ್ಸ್ ಅಥವಾ ತಾವರೆ ಹೂವಿನ ಬೀಜ ಅಂತ ಹೇಳಿ ಇದನ್ನು ಕರೀತಾರೆ. ಇದು ನಿಮಗೆ ಎಲ್ಲ ಗ್ರೋಸರಿ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ತರಿಸ್ಕೊಳ್ಬೋದು. ಇನ್ನು ಇದು ನಮ್ಮ ಒಂದು ನರಗಳಲ್ಲಿ ಬರುವಂತಹ ನೋವನ್ನು, ಸೆಳೆತವನ್ನು, ಊತವನ್ನು, ಗಂಟುಗಳು ಏನಾಗ್ತಾ ಇರುತ್ತೆ ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಈ ಒಂದು ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತೆ, ಮೂಳೆಗಳು ಬಲಿಷ್ಠ ಆಗುತ್ತೆ, ಸ್ಟ್ರಾಂಗ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ಮೂಳೆಗಳು ತುಂಬ ವೀಕ್ ಇರುತ್ತೆ, ಸ್ವಲ್ಪ ಕೂಡ ಪೆಟ್ಟಾದ್ರೂ ಅದು ಮೂಳೆ ಮುರಿದಂಗೆ ಅನಿಸ್ತಾ ಇರುತ್ತೆ, ಅಥವಾ ನಮಗೆ ತುಂಬ ನೋವು ಬರ್ತಾ ಇದೆ, ನಡೆದಾಡೋದಕ್ಕೂ ಆಗ್ತಾ ಇಲ್ಲ ಅನ್ನೋ ರೀತಿ ಒಂದು ಮೂಳೆ ನೋವು ಬರ್ತಾ ಇದ್ದರೆ ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಮಖಾನ. ಜೊತೆಗೆ ಒಂದೊಳ್ಳೆ ದೇಹದಲ್ಲಿ ಎನರ್ಜಿಯನ್ನು ಇದು ಬೂಸ್ಟ್ ಮಾಡುತ್ತೆ. ಅಂದರೆ ತುಂಬ ಸುಸ್ತಾಗ್ತಾ ಇದೆ, ಆಯಾಸ ಆಗ್ತಾ ಇದೆ ಅಂದರೆ ಈ ಒಂದು ಮಖಾನದ ಸೇವನೆಯಿಂದ ದೇಹದಲ್ಲಿ ಎನರ್ಜಿ ಹೆಚ್ಚಾಗುತ್ತೆ, ಉತ್ಸಾಹ ಹೆಚ್ಚಾಗುತ್ತೆ. ಜೊತೆಗೆ ಒಂದು ತುಂಬ ನಮಗೆ ಸುಸ್ತಾಗ್ತಾ ಇರುತ್ತಲ್ಲ, ಆ ಒಂದು ಅನುಭವ ಕೂಡ ಕಡಿಮೆ ಆಗಲಿಕ್ಕೆ ಈ ಒಂದು ಮಖಾನ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಒಂದು ಹೆಚ್ಚಾಗಿ ಇದರಲ್ಲಿ ಪ್ರೋಟೀನ್ ಇರೋದ್ರಿಂದ ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ನಂತರ ಇದರ ಜೊತೆಗೆ ನಾನಿಲ್ಲಿ ಗಸಗಸೆ ತಗೊಳ್ತಾ ಇದ್ದೀನಿ. ಇದು ಯಾರಿಗೆ ವಿಪರೀತ ಒಂದು ರಾತ್ರಿ ಸರಿಯಾಗಿ ನಿದ್ರೆ ಬರ್ತಾ ಇರೋದಿಲ್ಲ, ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ದೇಹದಲ್ಲಿ ಒಂದೊಳ್ಳೆ ಎನರ್ಜಿಯನ್ನು ಉಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಪರೀತ ಸುಸ್ತಾಗ್ತಾ ಇರುತ್ತೆ, ಯಾವುದೇ ಒಂದು ಕೆಲಸದಲ್ಲಿ ಆಸಕ್ತಿ ಇರೋದಿಲ್ಲ, ಯಾವಾಗಲೂ ಒಂದು ಕೂತಲ್ಲೇ ಕೂತಿರೋಣ ಅನಿಸ್ತಾ ಇರುತ್ತೆ. ಆ ರೀತಿ ಆಗುವಂತಹ ಒಂದು ಈ ಒಂದು ತುಂಬ ಸುಸ್ತಿನ ಅನುಭವ ಅಥವಾ ಎನರ್ಜಿ ಕಡಿಮೆ ಆಗಿದ್ದು ಅನ್ನೋ ರೀತಿ ಆಗ್ತಾಯಿದ್ದರೆ ಇದನ್ನು ಸೇವಿಸಿ ತುಂಬಾ ಒಳ್ಳೆಯದು. ಜೊತೆಗೆ ಒಂದೊಳ್ಳೆಯ ನಿದ್ರೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಮಗೆ ರಾತ್ರಿ ಸರಿಯಾಗಿ ನಿದ್ರೆ ಆಯಿತು ಅಂದರೆ ಇಡೀ ದಿನ ಫ್ರೆಶ್ ಆಗಿರ್ತೀವಿ, ಎಲ್ಲ ಕೆಲಸವನ್ನು ಅದ್ಭುತವಾಗಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ ಯಾವಾಗಲೂ ನಿದ್ದೆ ಬರ್ತಾ ಇದೆ ಅನ್ನೋದ್ರಿಂದ ತಲೆಭಾರ ಹೆಚ್ಚಾಗುತ್ತೆ, ತಲೆನೋವು ಬರುತ್ತೆ, ತಲೆ ಸಿಡಿತಾ ಇರತ್ತೆ, ಯಾವುದೇ ಕೆಲಸದಲ್ಲಿ ಮೂಡಿರೋದಿಲ್ಲ, ಅಂದರೆ ಯಾವುದೇ ಕೆಲಸವನ್ನು ಮಾಡೋ ಆಸಕ್ತಿ ಇರೋದಿಲ್ಲ. ಹಾಗಾಗಿ ರಾತ್ರಿ ಸರಿಯಾಗಿ ನಿದ್ರೆ ಮಾಡೋದ್ರಿಂದ ಬೆಳಗ್ಗೆ ಫ್ರೆಶ್ ಆಗಿರುತ್ತೆ, ಇಡೀ ದಿನ ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು. ಈ ಒಂದು ಗಸಗಸೆಯ ಸೇವನೆಯಿಂದ ನಿದ್ರಾಹೀನತೆ ಸರಿಯಾಗತ್ತೆ, ಜೊತೆಗೆ ಒಳ್ಳೆ ಎನರ್ಜಿ ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆನಂತರ ಇದರ ಜೊತೆಗೆ ನಾನಿಲ್ಲಿ ಸೋಂಪು ಕಾಳನ್ನು ತಗೊಳ್ತಾ ಇದ್ದೀನಿ. ಈ ಒಂದು ಸೋಂಪು ಕಾಳು ನಮ್ಮ ದೇಹದಲ್ಲಿ ಒಂದು ಜೀರ್ಣಕ್ರಿಯೆ ವೃದ್ಧಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಅಥವಾ ಮಲಬದ್ಧತೆ ಕಾಡ್ತಾ ಇದ್ದರೆ ಅದು ಕಡಿಮೆ ಆಗುತ್ತೆ. ಇನ್ನು ಈ ಒಂದು ಸೋಂಪನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಮೂಳೆಗಳಿಗೆ ಶಕ್ತಿಯನ್ನು, ಬಲವನ್ನು ನೀಡುತ್ತೆ. ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ನಮ್ಮ ರಕ್ತನಾಳಗಳಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗ್ತಾ ಇರೋದಿಲ್ಲ, ಅಲ್ಲಲ್ಲಿ ನಮಗೆ ಗಂಟುಗಳ ರೀತಿ ಸಿಗ್ತಾ ಇರತ್ತೆ, ಅದು ತುಂಬ ನೋವಾಗ್ತಾ ಇರತ್ತೆ, ಊತ ಬರ್ತಾ ಇರತ್ತೆ. ಅಂದರೆ ಈ ಒಂದು ಸೋಂಪನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ಕೈಕಾಲುಗಳು ಜೋಮ್ಗಟ್ಟೋದು, ಮರಗಟ್ಟೋದು, ಅಲ್ಲಲ್ಲಿ ಹಿಡ್ದಂಗೆ ಅನ್ಸೋದು, ಈ ರೀತಿ ಸಮಸ್ಯೆಗಳು ಕೂಡ ಕಾಣೋದಿಲ್ಲ. ಜೊತೆಗೆ ಇಡೀ ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ನಮ್ಮ ದೇಹ ಆರೋಗ್ಯಪೂರ್ಣವಾಗಿ ಇರಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಅಲ್ಲಲ್ಲಿ ಕೈಕಾಲುಗಳ ನೋವು ಬರುವಂಥದ್ದು, ತುಂಬ ಒಂದು ಮಸಲ್ಸ್ ಪೇಯ್ನ್ ಕೆಲವೊಬ್ರಿಗೆ ಬರ್ತಾ ಇರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೋಂಪು ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಕಡಿಮೆ ಆಗುತ್ತೆ. ಅಜೀರ್ಣ ಇತ್ತು ಅಂದರೆ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಸೋಂಪು ತುಂಬಾ ಒಳ್ಳೆಯದು. ಇನ್ನು ನಮ್ಮ ಕಣ್ಣಿನ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಕೂದಲಿನ ಆರೈಕೆಗೂ ಕೂಡ ಈ ಒಂದು ಸೋಂಪು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಯಾವ ರೀತಿಯಪ್ಪ ಸೇವನೆ ಮಾಡೋದು? ಹಾಗೆ ಅಂತೂ ಸೇವನೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಇದನ್ನು ನಾವು ಹಾಲಿನ ಮೂಲಕ ಸೇವನೆ ಮಾಡ್ಬೋದು. ಅಂದರೆ ಹಾಲಲ್ಲಿ ಇದನ್ನೆಲ್ಲ ಬೆರೆಸ್ಕೊಂಡು ನಾವು ಸೇವನೆ ಮಾಡ್ಕೊಳ್ಬೋದು. ಇನ್ನು ಇದನ್ನು ನಾವು ಹಾಗೆ ಇಡಿಯಾಗಿ ಹಾಕಿ ಹಾಲನ್ನು ಕುದಿಸ್ಕೊಂಡು ಕುಡಿಬೋದು, ಅಥವಾ ಪೌಡರ್ ಮಾಡ್ಕೊಂಡು ಕುಡಿತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಹಾಲಲ್ಲಿ ಇದನ್ನೆಲ್ಲ ಕುದಿಸ್ಬಿಟ್ಟು ಈ ಒಂದು ಹಾಲನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಗ್ಲಾಸಷ್ಟು ಹಾಲನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ತೊಗೊಂಡಿರುವಂಥ ಮಕಾನ ಸೀಡ್ಸ್ ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಬ್ಬರಿಗೆ ಒಂದು ಗ್ಲಾಸಿಗೆ ಒಂದು 7ರಿಂದ 8 ಮಕಾನ ಆದರೆ ಸಾಕಾಗತ್ತೆ. ಫುಲ್ ಆಫ್ ಎನರ್ಜಿ ದೇಹಕ್ಕೆ ಸಿಗತ್ತೆ, ಒಂದೊಳ್ಳೆ ಎನರ್ಜಿ ಬೂಸ್ಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೇ ನರಗಳ ನೋವು, ಸೆಳೆತ ಎಲ್ಲವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮೂಳೆ ನೋವಿಗೆ ತುಂಬಾ ಒಳ್ಳೆಯದು. ಆನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು, ಈ ಮೂರನ್ನು ಕೂಡ ಸೇರಿಸ್ಕೊಂಡು ಈ ಒಂದು ಹಾಲನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಅದರ ಎಲ್ಲ ಅಂಶ ಈ ಒಂದು ಹಾಲಲ್ಲಿ ಬಿಡಬೇಕು. ಹಾಗಾಗಿ ಒಂದು 5-6 ನಿಮಿಷಗಳ ಕಾಲನಾದರೂ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಿಮ್ಗೆ ಕುದೀತಾ ಕುದೀತಾ ಗೊತ್ತಾಗುತ್ತೆ, ಸ್ವಲ್ಪ ಹಾಲಿನ ಕಲರ್ ಕೂಡ ಚೇಂಜ್ ಆಗುತ್ತೆ. ಜೊತೆಗೆ ಅದರ ಒಂದು ಏನು ಸತ್ವ ಇರುತ್ತೆ ಅದು ಹಾಲಲ್ಲಿ ಬಿಡಲಿಕ್ಕೆ ಶುರುವಾಗುತ್ತೆ. ಚೆನ್ನಾಗಿ ಕುದ್ದಾದಮೇಲೆ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ಸಮಯದಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಬೆಲ್ಲವನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸಿಹಿಗೆ ಅನುಸಾರವಾಗಿ ನೀವಿಲ್ಲಿ ಸೇರಿಸ್ಕೊಳ್ಬೋದು, ಅಥವಾ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ನೀವಿಲ್ಲಿ ಬೆಲ್ಲನಾದರೂ ಸೇರಿಸ್ಕೊಳ್ಬೋದು ಅಥವಾ ಕಲ್ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ, ಅಥವಾ ಬಿಳಿ ಕಲ್ಸಕ್ಕರೆ ಇದ್ದರೆ ಅದನ್ನಾದರೂ ತೊಗೊಳ್ಬೋದು. ಕಲ್ಸಕ್ಕರೆ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಮೂಳೆಗೂ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಹೆಚ್ಚಿನ ಅಂಶ ಕ್ಯಾಲ್ಶಿಯಂ ಇರುತ್ತೆ, ಮೂಳೆಗಳ ಒಂದು ಆರೋಗ್ಯಕ್ಕೆ ಒಳ್ಳೆಯದು, ಮೂಳೆಗಳನ್ನು ಗಟ್ಟಿಗೊಳಿಸುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ದೇಹಕ್ಕೂ ಕೂಡ ಈ ಒಂದು ಬೆಲ್ಲ ತುಂಬಾ ಒಳ್ಳೆಯದು, ಒಂದೊಳ್ಳೆ ಎನರ್ಜಿ ಕೂಡ ದೇಹಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮೂಳೆ ನೋವನ್ನು ಕಡಿಮೆ ಮಾಡಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಈ ಒಂದು ಬೆಲ್ಲ ಚೆನ್ನಾಗಿ ಹಾಲಲ್ಲಿ ಕರಗಿದೆ ಅಂದರೆ ಗ್ಯಾಸನ್ನು ಆಫ್ ಮಾಡಿರಬೇಕು. ಕುದಿಯೋಂಥ ಹಾಲಿಗೆ ಬೆಲ್ಲ ಹಾಕಬಾರ್ದು, ಒಡೆದೋಗ್ಬಿಡತ್ತೆ. ಹಾಗಾಗಿ ಗ್ಯಾಸನ್ನು ಆಫ್ ಮಾಡಿ ಆದಮೇಲೆ ನಾವು ಬೆಲ್ಲವನ್ನು ಸೇರಿಸಿ ಒಂದು 2-3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಬೆಲ್ಲ ಕೂಡ ಕರಗುತ್ತೆ. ಇಲ್ಲ ನೀವು ಪೌಡರ್ ಮಾಡಿ ಹಾಕ್ಕೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಬೆಲ್ಲ ಕರಗಾದ್ಮೇಲೆ ಬೆಚ್ಚಗಿರೋಂಥ ಹಾಲನ್ನೇ ಕುಡಿಬೇಕು, ತುಂಬ ತಣ್ಣಗೆ ಮಾಡಿಕೊಂಡು ಕುಡಿಬಾರ್ದು. ಈ ಒಂದು ಬಿಸಿ ಬಿಸಿಯಾಗಿರುವಂಥ ಹಾಲನ್ನು ನೀವು ಬೆಳಗಿನ ಸಮಯ ತಿಂಡಿ ಆದಮೇಲೂ ಕೂಡ ಕುಡಿಬೋದು. ಅಥವಾ ಬೆಳಗಿನ ಸಮಯದಲ್ಲಿ ನಮಗೆ ಅಷ್ಟು ಟೈಮ್ ಸಿಗೋದಿಲ್ಲ ಅಂತನ್ನೋರು ರಾತ್ರಿ ಊಟ ಆದಮೇಲೆ ಕೂಡ ಈ ಒಂದು ಹಾಲನ್ನು ಕುಡಿದು ಮಲಗೋದ್ರಿಂದ ಒಳ್ಳೆ ನಿದ್ರೆ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೆ ಎನರ್ಜಿ ದೇಹದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೋಂಪು, ಗಸಗಸೆ, ಮಖಾನ ಏನಿರುತ್ತೆ ಎಲ್ಲವ ಚೆನ್ನಾಗಿ ಹಾಲಲ್ಲಿ ಬೆಂದಿರತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಅಗೆದ್ಬಿಟ್ಟು ಅದನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಒಂದು 2-3 ಬಾರಿ ಈ ಒಂದು ಹಾಲನ್ನು ಪ್ರತಿದಿನ ಕುಡಿದು ನೋಡಿ, ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ಜೊತೆಗೆ ನರಗಳ ಊತ, ಸೆಳೆತ, ಬಾವು ಎಲ್ಲ ಕಡಿಮೆ ಆಗಿ ಮೂಳೆ ನೋವು ಕೂಡ ಕಡಿಮೆ ಆಗುತ್ತೆ, ಮಸಲ್ಸ್ ಪೇನ್ ಕೂಡ ಕಡಿಮೆ ಆಗುತ್ತೆ, ಬೆನ್ನು ನೋವು, ಸೊಂಟ ನೋವು ಎಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಏನು ಮಾಡೋದು ಬೇಡ, ಈ ಎಲ್ಲವನ್ನು ನಾವು ಹಾಲಲ್ಲಿ ಹಾಕಿಬಿಟ್ಟು ಪ್ರತಿದಿನ ಹಾಲು ಕುಡಿದು ಮಲಗೋದ್ರಿಂದ ದೇಹಕ್ಕೆ ಖಂಡಿತವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ರೀತಿ ನೋವುಗಳಿಂದ ಏನು ನರಳ್ತಾ ಇರ್ತೀರಾ, ಗಂಟುಗಳಲ್ಲಿ ನೋವು ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ jount pain ಹೆಚ್ಚಾಗಿರುತ್ತೆ, ಕೂತ್ರೆ ನಿಂತರೆ ತುಂಬ ಒಂಥರ ಸಂಕಟ ಅನುಭವಿಸ್ತಿರ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.